ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ತುಂಬ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಯಾಕೆ ಅಂತಂದರೆ ನೀವು ಈಗಾಗಲೇ ತಮ್ಮನೇಲಿ ನೋಡಿರ್ತೀರಿ, ನಿಮಗೆ ಆಲ್ಮೋಸ್ಟ್ ವಿಷಯ ಗೊತ್ತಿರುತ್ತೆ. ಫ್ರೆಂಡ್ಸ್, ಇವತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಪೇಮೆಂಟ್ ಬಂತು. ಅಂದರೆ ಮಾರ್ಚ್ 25, 2025 ಸಾಯಂಕಾಲ 5 ಗಂಟೆ 6 ಗಂಟೆಗೆ ಬಂತು. ಎಷ್ಟು ಬಂತು, ಹೇಗೆ ಬಂತು, ಅದು ಬರೋದಕ್ಕೆ ನಾನು ಎಷ್ಟು ದಿನ ಕಷ್ಟಪಟ್ಟಿದ್ದೀನಿ ಅಂತ ಒಂದು ಚುಟುಕವಾಗಿ ತುಂಬ ಚಿಕ್ಕದಾಗಿ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕೆಂದರೆ ಯಾರಾದರೂ ಯೂಟ್ಯೂಬರ್ಸ್ಗಳಿದ್ದರೆ ನಿಮಗೆ ಒಂದು ಮಾಹಿತಿ ಸಿಗುತ್ತೆ. ಅದೇ ಥರ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಯೂಟ್ಯೂಬ್ ಚಾನಲ್ ಫಸ್ಟ್ ಪೇಮೆಂಟ್ ತೊಗೊಳಕ್ಕಂತ ನಿಮ್ಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ನಾನು Umesh Cinema Guide ಅಂತ ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ ಮುಂಚೆ ನನಗೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ. ಅಂದರೆ ಯೂಟ್ಯೂಬ್ ವೀಡಿಯೋನ ಯಾವ ಥರ ರೆಕಾರ್ಡ್ ಮಾಡಬೇಕು, ಅದನ್ನು ಹೇಗೆ ಎಡಿಟಿಂಗ್ ಮಾಡಬೇಕು, ತಮ್ನೇಲ್ ಹೇಗೆ ಮಾಡಬೇಕು, ಹೇಗೆ ಅಪ್ಲೋಡ್ ಮಾಡಬೇಕು, ಅಪ್ಲೋಡ್ ಮಾಡಬೇಕಂದ್ರೆ ಯಾವ್ಯಾವ ಥರ ರೂಲ್ಸ್ನ ಫಾಲೋ ಮಾಡಬೇಕು, ಅಲ್ಲಿ ಏನೇನು ಮೆನ್ಷನ್ ಮಾಡಬೇಕು, ಏನೂ ಗೊತ್ತಿರಲಿಲ್ಲ ನನಗೇನು. ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿದ್ರೆ ಚೆನ್ನಾಗಿ ಜನ ಲೈಕ್ ಮಾಡಿದ್ರೆ ದುಡ್ಡು ಬರುತ್ತೆ, ಇಲ್ಲ ನಮ್ಮನ್ನು ಯಾರು ನೋಡಿ ನಮ್ಮನ್ನು ಗುರುತಿಸ್ತಾರೆ, ಈ ಎರಡೇ ನನ್ನಲ್ಲಿದ್ದಿದ್ದು. ಬಟ್ ಯೂಟ್ಯೂಬಲ್ಲಿ ನಾವು ವೀಡಿಯೋನ ಅಪ್ಲೋಡ್ ಮಾಡ್ಬೇಕಾದ್ರೆ ತುಂಬ ಕೆಲವು ಆಪ್ಷನ್ಸ್ಗಳು ಬರುತ್ತೆ. ಆ ಆಪ್ಷನ್ಸ್ಗಳು ಕರೆಕ್ಟಾಗಿ ನಾವು ಮಾಡಬೇಕು. ಅದಕ್ಕೆ ಮುಂಚೆ ನನಗೇನು ಗೊತ್ತಿಲ್ಲ. ಹಿಂಗೆ ನಾನು ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನನ್ನ ಮಕ್ಕಳ ಹತ್ರ ಕೇಳಿದೆ. ಅವರು ವೀಡಿಯೋ ಹೇಗೆ ಮಾಡೋದು, ಅಪ್ಲೋಡ್ ಹೇಗೆ ಮಾಡೋದು, ತಮ್ನೇಲ್ ಹೇಗೆ ಮಾಡೋದು ಅಂತೆಲ್ಲ ಹೇಳ್ಕೊಟ್ರು. ಕಲ್ತ್ಕೊಂಡೆ. ಯಾಕೆಂದರೆ ನನಗೆ ತುಂಬ ಯೂಟ್ಯೂಬ್ ಮಾಡಬೇಕು ಅಂತ ಆಸೆ ಇತ್ತು. ಯಾಕೆ ಆಸೆ ಇತ್ತು ಅಂದರೆ ನನಗೆ ಈ ಸಿನಿಮಾ ಬಗ್ಗೆ ತುಂಬ ಅಂದರೆ ತುಂಬ ಒಲವು. ಅದು ಸಿನಿಮಾ ಬಗ್ಗೆ ಎಷ್ಟು ಒಲವಿತ್ತು ಅಂತ ನನ್ನ ಮಾತುಗಳಲ್ಲಿ ವರ್ಣಿಸೋಕ್ಕೆ ಆಗೋದೇ ಇಲ್ಲ ಅಷ್ಟು. ಉದಾಹರಣೆ ಹೇಳ್ತೀನಿ, 2024 ಡಿಸೆಂಬರ್ 8ಗೆ ಸರಿಸುಮಾರು 5,000 ಸಿನಿಮಾಗಳು ಕನ್ನಡದಲ್ಲಿ ರಿಲೀಸ್ ಆಗಿದೆ. ಆ 5,000 ಚಲನಚಿತ್ರಗಳಲ್ಲಿ ನಾನು ಹೆಚ್ಚು ಕಡಿಮೆ 3,000 ಸಿನಿಮಾ ನೋಡಿರ್ಬೋದು. ಅಂದರೆ ಅರ್ಥ ಮಾಡ್ಕೊಳ್ಳಿ, ನನಗೆ ಸಿನಿಮಾ ಮೇಲೆ ಎಷ್ಟು ಹುಚ್ಚಿತ್ತು ಅಂತ ಹೇಳ್ಬಿಟ್ಟು. ಆ ಹುಚ್ಚು ನನಗೆ ಯೂಟ್ಯೂಬ್ ಮಾಡೋಕ್ಕೆ ಪ್ರೇರಣೆ ಆಯಿತು. ಯಾಕೆಂತಂದರೆ ಇಷ್ಟು ಪಿಕ್ಚರ್ ನೋಡಿದ್ದೀನಿ, ನೋಡ್ತಾನೇ ಇದ್ದೀನಿ. ಇದನ್ನು ನಾನು ಈ ಯೂಟ್ಯೂಬಲ್ಲಿ ಯಾಕೆ ಯೂಸ್ ಮಾಡ್ಕೋಬಾರ್ದು, ನನಗೆ ಗೊತ್ತಿರೋದನ್ನು ತಿಳ್ಸೋಕೆ ಹೋಗೋಣ ಜನಕ್ಕೆ. ಆ ತಿಳಿಸ್ಬೇಕಾದ್ರೆ ನನಗೆ ಗೊತ್ತಿಲ್ಲದಿರೋದು ಎಷ್ಟೋ ತಿಳ್ಕೊಳ್ಳೋಂಥ ಚಾನ್ಸ್ ಸಿಗುತ್ತೆ ಅಂತ ಈ ಥರ ಯೋಚನೆ ಮಾಡಿ ನಾನು ಯೂಟ್ಯೂಬ್ ಮಾಡಬೇಕು ಅಂತ ಹೋದೆ. ಬಟ್ ಹೋಗ್ಬೇಕಾದ್ರೆ ನನಗಿದ್ದಿದ್ದ ಸವಾಲುಗಳು ತುಂಬ. ಯಾಕೆಂದರೆ ನಾನು ದೊಡ್ಡದು ಎಜುಕೇಷನ್ ಮಾಡಿಲ್ಲ.
ನಾನು ಓದಿರೋದು ಬರೀ 8ನೇ ಕ್ಲಾಸು, ಅದು ಕನ್ನಡ ಮೀಡಿಯಮ್ಮು. ಮತ್ತು ಈಗ ನಾನು ಕೆಲಸ ಮಾಡ್ತಿರೋದು ಒಬ್ಬ ಆಟೋ ಡ್ರೈವರಾಗಿ. 29 ವರ್ಷಗಳಿಂದ ನಾನು ಆಟೋ ಡ್ರೈವರಾಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಆಯಿತಾ? ಈ ಥರ ಒಬ್ಬ ಆಟೋ ಡ್ರೈವರು ಬರೀ 8ನೇ ಕ್ಲಾಸ್ ಓದಿರೋನು ಯೂಟ್ಯೂಬ್ ಮಾಡ್ಬೋದಾ? ಯಾಕೆಂದರೆ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷು ಸ್ಪಷ್ಟವಾಗಿ ಬರಲ್ಲ, ಬರೆಯೋಕ್ಕೆ ಓದೋಕ್ಕೆ ಬರುತ್ತೆ, ಬಟ್ ಮಾತಾಡೋಕ್ಕೆ ಬರಲ್ಲ. ಈಗ ಯೂಟ್ಯೂಬಲ್ಲಿ ಏನೇನೋ ನಾವು ಅಪ್ಲೋಡ್ ಮಾಡ್ಬೇಕಾದ್ರೆ ಏನೇನೋ ಕೇಳುತ್ತೆ, ಅದನ್ನೆಲ್ಲ ಸರಿ ಇದೆಯಾ? ಮತ್ತು ನಾವು ಮಾನಿಟೈಸೇಷನ್ಗೆ ಹೋಗ್ಬೇಕು. ಮಾನಿಟೈಸೇಷನ್ಗೆ ಹೋಗ್ಬೇಕಂದ್ರೆ ನಾವು ಅಲ್ಲೆಲ್ಲ ಫಿಲ್ ಮಾಡಬೇಕು. ಇಂಗ್ಲೀಷಲ್ಲಿರುತ್ತೆ, ಕನ್ನಡದಲ್ಲಿರಲ್ಲ. ಮಾನಿಟೈಸೇಷನ್ ಆಗುತ್ತೆ, ಗೂಗಲ್ ಪಿನ್ ಬರುತ್ತೆ. ಗೂಗಲ್ ಪಿನ್ ಬಂದಮೇಲೆ $10 ಆದಮೇಲೆ ಮತ್ತೆ ಅದನ್ನೇನೋ ಎಂಟ್ರಿ ಮಾಡಬೇಕು. ಮತ್ತು $100 ಆಗುತ್ತೆ. $100 ಆದಮೇಲೆ ಮತ್ತಿನ್ನೇನೋ ಮಾಡಬೇಕು, ಬ್ಯಾಂಕ್ ಅಕೌಂಟ್ ನಂಬರ್ ಕೊಡಬೇಕು, ಎಲ್ಲ ಇದೆಲ್ಲ ಇರುತ್ತೆ ಪ್ರೊಸೆಸ್ಸು. ಈ ಎಲ್ಲ ಪ್ರೊಸೆಸ್ಗಳನ್ನ ಒಬ್ಬ 8ನೇ ಕ್ಲಾಸ್ ಓದಿರೋನು ಮಾಡೋಕ್ಕೆ ಸಾಧ್ಯನಾ? ಒಬ್ಬ ಆಟೋ ಡ್ರೈವರು ಮಾಡೋಕ್ಕೆ ಸಾಧ್ಯನಾ? ಈ ಎಲ್ಲ ಗೊಂದಲಗಳಿತ್ತು. ಆದರೆ ಇದು ತುಂಬ ಹೊತ್ತು ಇರಲಿಲ್ಲ. ಯಾಕೆ ಅಂತಂದರೆ ನಾನು ಓದಿಲ್ಲ ಅಂದ್ರೇನು, ನನ್ನ ಮಕ್ಕಳು ಓದಿದ್ದಾರೆ, ನನ್ನ ಮಕ್ಕಳು ಓದ್ತಾ ಇದ್ದಾರೆ. ಒಬ್ಬ ದೊಡ್ಡ ಮಗ ಬಂದು ಇಂಜಿನಿಯರಿಂಗ್ ಸ್ಟೂಡೆಂಟು, ಇನ್ನೊಬ್ಬ ಡಿಪ್ಲೊಮೊ ಫಸ್ಟ್ ಇಯರ್ ಈಗ. ಬಟ್ ನಾನು ಯೂಟ್ಯೂಬ್ ಮಾಡ್ಬೇಕಾದ್ರೆ ಒಬ್ಬ ಇಂಜಿನಿಯರಿಂಗ್ ಫಸ್ಟ್ ಇಯರ್ ಇದ್ದ, ಒಬ್ಬ ಇನ್ನೂ ಅವಾಗ 9ನೇ ಕ್ಲಾಸೇನೋ ಓದ್ತಿದ್ದ. ಬಟ್ ಅವರೆಲ್ಲ ಇಂಗ್ಲೀಷ್ ಮೀಡಿಯಮ್ ಓದಿರೋದ್ರಿಂದ ಸ್ವಲ್ಪ ಇಂಗ್ಲೀಷ್ ಜ್ಞಾನ ಚೆನ್ನಾಗಿದೆ ಅವ್ರಿಗೆ. ಬಟ್ ಅವ್ರು ನನಗೆ ಹೆಲ್ಪ್ ಮಾಡ್ತಾರಲ್ವ ಅನ್ನೋದೊಂದು ಧೈರ್ಯ ಇತ್ತು. ಹಾಗಾಗಿ ಆಗಿದ್ದಾಗೋಗ್ಲಿ ಅಂತ ಹೇಳ್ಬಿಟ್ಟು ಧುಮುಕ್ಬಿಟ್ಟೆ. ಬಟ್ ಧುಮುಕ್ದಾಗ ಕೂಡ ನನಗೆ ಯೂಟ್ಯೂಬಲ್ಲಿ ಯಾವ ಥರ ಕಂಟೆಂಟ್ ಮಾಡೋ ಅಂದರೆ, ನನಗೆ ಸಿನಿಮಾ ಕಂಟೆಂಟ್ ಅಂತ ಗೊತ್ತು. ಆ ಸಿನಿಮಾ ಕಂಟೆಂಟ್ನ ಯಾವ ಥರ ಮಾಡಬೇಕು, ಯಾವ ಥರ ಮಾಡಿದ್ರೆ ನನ್ನ ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ಮಾನಿಟೈಸೇಷನ್ ಆದಮೇಲೆ ಅರ್ನಿಂಗ್ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ. ಏನು ಒಟ್ಟಿನಲ್ಲಿ ಏನೋ ಒಂದು ಸಂದೇಶನ ಜನಕ್ಕೆ ಕೊಡಬೇಕು, ನಾನು ಅಲ್ಲಿರೋದನ್ನು ತೋರಿಸ್ಬೇಕು, ಸರಿ ಅಂತ ಶುರು ಮಾಡಿದೆ. ಶುರು ಮಾಡಿದಾಗ ಏನು ಮಾಡಿದೆ, ನಾನು ಸಿನಿಮಾ ಬಗ್ಗೆ ಈಗ ನಾನೀಗ ಆಲ್ರೆಡಿ ನನ್ನ ಚಾನಲ್ ನೋಡ್ತಿರೋರು ಗೊತ್ತಿರುತ್ತೆ, ಕನ್ನಡದ ಪ್ರತಿಯೊಬ್ಬ hero, heroine, director, producer, music director ಅವ್ರು ಎಷ್ಟು ಫಿಲಮ್ ಮಾಡಿದ್ದಾರೆ, ಯಾವ ಇಸ್ವಿಲಿ ರಿಲೀಸ್ ಆಗಿದೆ, ಅದು ಆ ಚಿತ್ರದ ತಾರಾಗಣ ಯಾರು, ಎಲ್ಲ ಡೀಟೇಲ್ಸ್ ಹೇಳ್ತೀನಿ ಅಲ್ವಾ. ಅದನ್ನು ನಾನು ಫಸ್ಟ್ ಮಾಡ್ಬೇಕಾದ್ರೆ ನನಗಿದೆಲ್ಲ ಗೊತ್ತಿಲ್ಲ. ಯೂಟ್ಯೂಬ್ನಲ್ಲಿ ಆದ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದು ನನಗೆ ಗೊತ್ತಿಲ್ಲ. ಏನು ಅಂತಂದರೆ, ನಾವು ಯೂಟ್ಯೂಬ್ನಲ್ಲಿ ಅರ್ನ್ ಮಾಡಬೇಕಾದ್ರೆ ಮೈನಾಗಿ 3 ಪಾಯಿಂಟ್ಗಳನ್ನ ನಾವು ನೆನಪಲ್ಲಿ ಇಟ್ಕೋಬೇಕು. ಮೊದಲನೇದು ಏನಪ್ಪ ಅಂತಂದರೆ, ನಮ್ಮ ಕಂಟೆಂಟು ನಾವು ನಮ್ಮದು ಒಂದು ಓನ್ ವಾಯ್ಸ್ ಆದರೂ ಇರಬೇಕು. ಇಲ್ಲ ಈಗ ನೋಡಿ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ನನ್ನ ಫೇಸು ಇದೆ, ನನ್ನ ವಾಯ್ಸು ಇದೆ, ಮತ್ತು ನನ್ನ ಕ್ಯಾಮ್ರಾದಲ್ಲೇ ರೆಕಾರ್ಡ್ ಆಗ್ತಿದೆ. ಈ 3 ಪಾಯಿಂಟು, ಒಂದು ನೀವು ಮಾತಾಡ್ದಿದ್ರೂ ಪರವಾಗಿಲ್ಲ, ನಿಮ್ಮ ಫೇಸ್ ತೋರಿಸ್ದಿದ್ರೂ ಪರವಾಗಿಲ್ಲ, ನಿಮ್ಮ ಓನ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರಬೇಕು. ಇನ್ನೊಂದು ಅದಕ್ಕಿಂತ ಬೆಟರ್ದೇನೆಂದರೆ ನಮ್ಮದೇ ಓನ್ ಫೇಸು, ನಮ್ಮದೇ ಓನ್ ಇದ್ದಿದ್ದರೆ ಚೆನ್ನಾಗಿರುತ್ತೆ. ಇಲ್ಲ ನನಗೆ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ, ಜನಗಳ ಹತ್ರ ನಾನು ನೋಟೆಡ್ ಆಗೋಕ್ಕೆ ಇಷ್ಟ ಇಲ್ಲ ಅಂದರೆ ಕೊನೆ ಪಕ್ಷ ವಾಯ್ಸ್ ಓವರ್ ಆದರೂ ಕೊಡಬೇಕು. ಇದು ಯಾವುದು ನನಗೆ ಗೊತ್ತಿಲ್ಲ. ಆವಾಗ ನಾನೇನು ಒಂದು ಹಾಳೆ ಮೇಲೆ ನಾವು ಡೀಟೇಲ್ಸ್ ಹೆಂಗೆ ಬರಿತೀವಿ ಹಂಗೆ ನಾನು ಎಡಿಟಿಂಗ್ನಲ್ಲಿ ಒಂದು ಕಲರ್ ಬ್ಯಾಕ್ಗ್ರೌಂಡ್ನಲ್ಲಿ ಒಬ್ಬ ಹೀರೋದು ಎಷ್ಟು ಪಿಕ್ಚರು, ಯಾವ ಇಶ್ಯೂಲ್ ರಿಲೀಸ್ ಆಯಿತು, ಅದ್ರದ್ದೆಲ್ಲ ಬೇರೆ ಯಾರು ಆ್ಯಕ್ಟಿಂಗ್ ಮಾಡಿದ್ದಾರೆ ಎಲ್ಲನೂ ಟೈಪ್ ಮಾಡೋ ಥರ ಮಾಡಿಬಿಟ್ಟು ಸುಮ್ಮನೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬಿಟ್ಟು ಬಿಟ್ಬಿಡೋದು. ಅದನ್ನು ಸ್ಟಾರ್ಟಿಂಗ್ನಲ್ಲಿ ಈಗ ಪುಟ್ಟಣ್ಣ ಕಣಗಾಲ್ ಅವ್ರದ್ದು ಚಿತ್ರಗಳ ಬಗ್ಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂದರೆ, ಪುಟ್ಟಣ್ಣ ಕಣಗಾಲ್ ಅವ್ರದ್ದು ಒಂದು ಒಳ್ಳೆ ಹಾಡನ್ನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಬಿಡೋದು. ಈ ಥರ ಎಲ್ಲ ಮಾಡ್ಕೊಂಬಂದೆ. ವ್ಯೂಸ್ಗಳು ಬಂತು, ಓಕೆ ಪರವಾಗಿಲ್ಲ ಬಂತು. ಆಮೇಲೆ ಮಾನಿಟೈಸೇಷನ್ಗೆ ಹೋಗ್ಬೇಕಾದ್ರೆ 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ವಾಚ್ ಅವರ್ ಆಗಬೇಕು. ಆಯಿತು. ಆದಮೇಲೆ ಏನಾಯಿತು ಅಂದರೆ, ಆಯಿತು ಅಂದರೆ ಸುಮಾರು ಒಂದು ಹತ್ರ ಹತ್ರ ಒಂದು 8-10 ತಿಂಗಳು ತೊಗೊಳ್ತು. ಯಾಕೆಂದರೆ ನನಗಿರೋ ನಾನು ಆಟೋ ಓಡಿಸ್ಕೊಂಡು ನಾನು ಫ್ಯಾಮಿಲಿ ಮೇಂಟೈನ್ ಮಾಡಿ, ಅಂದರೆ ನನ್ನ ಮನೆ ಬಾಡಿಗೆ, ರೇಷನ್ನು, ಮತ್ತು ಸಾಲ ಸೋಲ, ಮಕ್ಕಳು ಎಜುಕೇಷನ್ನು ಇವೆಲ್ಲ ಮೇಂಟೈನ್ ಮಾಡ್ಕೊಂಡು ಮಾಡಬೇಕು ಅಂದರೆ ನಾನು ಕೆಲಸ ಮಾಡೇ ಒಂದಿಷ್ಟು ಟೈಮ್ ಇದು ಕೊಡಬೇಕು. ಹಿಂಗಾಗಿ ಸುಮಾರು 8-10 ತಿಂಗಳು ತೊಗೊಂತು. ಯಾವುದು 1000 ಸಬ್ಸ್ಕ್ರೈಬರು 4000 ವಾಚ್ ಅವರ್ ಆಗೋಕ್ಕೆ. ಸರಿ ಆಯಿತು, ಖುಷಿ ಆಯಿತು. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ವಿ. ಅಪ್ಲೈ ಮಾಡಿದ್ಮೇಲೆ ಅವಾಗ ಬಂತು ನಮ್ಮದು ಮಾನಿಟೈಸೇಷನ್ ಆಗಿಲ್ಲ. ಯಾಕೆ ಅಂತ ಚೆಕ್ ಮಾಡಿದ್ರೆ ಅಲ್ಲಿ ನನಗೆ repetitive content or reused content ಅಂತ ತೋರಿಸ್ತು. ಈ ರಿಪಿಟೇಟಿವ್ ಕಂಟೆಂಟ್ ಅಂದ್ರೇನು, ರೀಯೂಸ್ಡ್ ಕಂಟೆಂಟ್ ಅಂದ್ರೆ ಏನು ಅಂತಲೇ ನನಗೆ ಗೊತ್ತಿಲ್ಲ. ಸರಿ, ಆಗ ಸರ್ಚ್ ಮಾಡಿದಾಗ ಗೊತ್ತಾಯಿತು, ರೀಯೂಸ್ಡ್ ಕಂಟೆಂಟು ಅಂತಂದರೆ ಬೇರೆ ಎಲ್ಲೋ ಯೂಸ್ ಆಗಿರೋದು, ಒಂದು ವಾಟ್ಸಪ್ಪು, ಫೇಸ್ಬುಕ್ಕು, ಯೂಟ್ಯೂಬ್ ಎಲ್ಲೋ ಎಲ್ಲೋ ಯೂಸ್ ಆಗಿರೋದು ಯಾವ್ದಾದ್ರು ಒಂದು ಕಂಟೆಂಟ್ನ ನಾವು ಹಾಕಿದ್ರೆ ರೀಯೂಸ್ಡ್ ಕಂಟೆಂಟು ಆಯಿತಾ. ಮೈನ್ ಇದರಲ್ಲಿ ರಿಪಿಟೇಟಿವ್ ಕಂಟೆಂಟ್, ರೀಯೂಸ್ಡ್ ಕಂಟೆಂಟ್ಗಿಂತ ನಮ್ಮ ವೀಡಿಯೋ ಮಾನಿಟೈಸೇಷನ್ ಆಗ್ಬೇಕಂದ್ರೆ ನಮ್ಮದು ಓನಾಗಿ ಏನಾರು ಇರಬೇಕು ಅನ್ನೋದೇ ನನಗೆ ಗೊತ್ತಿಲ್ಲ. ನಾನು ಮೊದಲು ಮಾಡ್ತಿದ್ದೇನೋ ಒಂದು ತಮ್ನೇಲಲ್ಲಿ ಟೈಪ್ ಮಾಡಿ ಅದು ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಮಾಡಿ ಮಾಡಿಬಿಡೋದು. ನಂದು ವಾಯ್ಸ್ ಇಲ್ಲ, ನಂದು ಫೇಸ್ ಇಲ್ಲ, ನಂದು ಓನ್ ಕ್ಯಾಮ್ರಾನೂ ಇಲ್ಲ ಅಲ್ವಾ, ಎಡಿಟಿಂಗಲ್ಲಿ ಮಾಡಿರೋದು. ಅದು ಯಾವ ಕಾರಣಕ್ಕೂ ಮಾನಿಟೈಸೇಷನ್ ಆಗಲ್ಲ ಆಯಿತಾ. ಆಗ ಇವೆಲ್ಲ ಸರ್ಚ್ ಮಾಡ್ಬೇಕಾದ್ರೆ ಗೊತ್ತಾಯಿತು, ನನ್ನ ಕಂಟೆಂಟಲ್ಲಿ ನನ್ನದೇ ಆದ ಓನ್ ಏನಾರು ಇರಬೇಕು, ಒಂದು ವಾಯ್ಸ್ ಆದ್ರೂ ಇರಬೇಕು, ಫೇಸ್ ಆದರೂ ಇರಬೇಕು, ಇಲ್ಲ ನನ್ನದೇ ಓನ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದಿರಬೇಕು ಅಂತ ಗೊತ್ತಾಯಿತು. ಆಗ ನಾನು ದಿಗ್ಭ್ರಮೆಗೊಂಡೆ. ಯಾಕೆಂದರೆ ನಾನು ಅಷ್ಟೊತ್ತಿಗೆ ಸುಮಾರು 150-200 ವೀಡಿಯೋಗಳು ಹಾಕಿದ್ದೀನಿ. ಅದರಲ್ಲಿ 100ಕ್ಕೂ ಹೆಚ್ಚು ವೀಡಿಯೋಗಳು ಇಂಥವೇ. ಸರಿ, ಇಷ್ಟು ವೀಡಿಯೋನ ಡಿಲೀಟ್ ಮಾಡಿದ್ರೆ ಅದಕ್ಕೆ ಬಂದಿರೋ ಸಬ್ಸ್ಕ್ರೈಬರ್ಗಳು ಅಲ್ಲಿ ನಮಗೆ ಟೋಟಲ್ ಸಬ್ಸ್ಕ್ರೈಬರ್ ತೋರಿಸ್ತಾರೆ, ಬಟ್ ಅದು ಕೌಂಟ್ ತೊಗೊಳ್ಳಲ್ಲ ಅದು. ಸರಿ, 100 ಚಿಲ್ಲರೆ ವೀಡಿಯೋ ಡಿಲೀಟ್ ಮಾಡಿದ್ದಾಯಿತು. ಆಮೇಲೆ ಮಿಕ್ಕಿದ ವೀಡಿಯೋಗೆ ಎಷ್ಟು ಜನ ಸಬ್ಸ್ಕ್ರೈಬರ್ ಬಂದಿದ್ದಾರೆ ಎಲ್ಲ ಕೌಂಟ್ ಮಾಡಿ ನೋಡಿದ್ರೆ ಓಕೆ, ತಿರ್ಗಾ ಹಾಕ್ಬೇಕು, ಅಪ್ಲೈ ಮಾಡಬೇಕು ಅಂದರೆ ತಿರ್ಗಾ ಒಂದು ತಿಂಗಳು ಕಾಯಬೇಕು, 30 ಡೇಸ್ ಆಗಬೇಕು. ಒಂದು ಸತಿ ಮಾನಿಟೈಸೇಷನ್ ಅಪ್ರೂವಲ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಅಪ್ರೂವಲ್ ಮಾಡಬೇಕು ಅಂದರೆ ನಾವು ಅಪ್ಲೈ ಮಾಡಬೇಕಾದ್ರೆ ಒಂದು ತಿಂಗಳು ಕಾಯಬೇಕು. ಮತ್ತೆ ಒಂದು ತಿಂಗಳು ಕಾಯ್ದು ಇದೆಲ್ಲ ಡಿಲೀಟ್ ಮಾಡಿ ಅಪ್ಲೈ ಮಾಡಿದ್ದಾಯಿತು. ಓಕೆ, ಅಷ್ಟೊತ್ತಿಗೆಲ್ಲ ಡಿಲೀಟ್ ಮಾಡಿದ್ವಿ, ಎಲ್ಲ ಓನ್ ಕಂಟೆಂಟ್ ಇತ್ತು, ವಾಯ್ಸ್ ಇತ್ತು, ಇಲ್ಲ ಫೇಸ್ ಇತ್ತು, ಈ ಥರ ಇತ್ತು ಇರೋದ್ರಿಂದ ಮಾನಿಟೈಸೇಷನ್ ಆಯಿತು. ಅಲ್ಲಿಂದ ಶುರುವಾಯಿತು.
ಹಂಗೂ ಹಿಂಗೂ ಮತ್ತೆ ನಮಗೆ $100 ಆಗೋಕ್ಕೆ ಹೆಚ್ಚು ಕಮ್ಮಿ ಒಂದು ವರ್ಷ ತೊಗೊಂತು. ಯಾಕೆಂದರೆ ಅದೇ ಟೈಮ್ ಅಭಾವ, ನನಗೆ ಅಷ್ಟು ಟೈಮ್ ಇಲ್ಲ. ಇದಕ್ಕೆ ಟೈಮ್ ಕೊಟ್ಟರೆ ಅಲ್ಲಿ ಸಂಸಾರ ಎಕ್ಕುಟ್ಟೋಗ್ಬಿಡುತ್ತೆ. ಏಕೆಂದರೆ ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ರೇಷನ್ ತರೋಕ್ಕಾಗಲ್ಲ, ಮಕ್ಕಳು ಎಜುಕೇಷನ್ ನೋಡೋಕ್ಕಾಗಲ್ಲ, ಹಿಂಗೆಲ್ಲ ಇರೋದ್ರಿಂದ ಅದಕ್ಕೆ ಆದ ಟೈಮ್ನ ಅದಕ್ಕೆ ಕೊಟ್ಟು ಮಿಕ್ಕಿ ಟೈಮಲ್ಲಿ ಒಂದಿಷ್ಟು ಇದು ಕೊಡಬೇಕಾಗಿತ್ತು. ಅಂತೂ ಇಂತೂ ಒಂದು ಹಳ್ಳಿ ಗಾಡಿನಿಂದ ಬಂದವನು, ಅಂದರೆ 82ನೇ ಇಸ್ವಿಲಿ ಬೆಂಗಳೂರು ಬರ್ತೀನಿ ನಮ್ಮ ತಂದೆ ತಾಯಿ ಜೊತೆಯಲ್ಲಿ. ಬೆಂಗಳೂರಿಗೆ ಬರೋಗಂಟ ಒಂದು ಸಿನಿಮಾ ಅಂತಿರುತ್ತೆ, ಒಂದು TV ಅಂತಿರುತ್ತೆ ಅಂತಲೇ ಗೊತ್ತಿಲ್ಲ. ರೇಡಿಯೋ ಒಂದು ನೋಡಿದ್ವಿ ನಾವು ನಮ್ಮೂರಲ್ಲಿ. ಅದು ಏನು ಅಲ್ಲೂ ಅವಾಗ ರೇಡಿಯೋದಲ್ಲೂ ಕೂಡ 3 ಟೈಮ್ ಚಿತ್ರಗೀತೆಗಳು, ಬೆಳಿಗ್ಗೆ 7 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ, ಸಾಯಂಕಾಲ 5:30ಗೆ. ಆ ಟೈಮಲ್ಲಿ ಒಂದು 5 ಹಾಡು 6 ಹಾಡು ಹಾಕ್ಬಿಡೋರು. ಅವಾಗ ಅದನ್ನು ಸೆಲ್ ಹಾಕಿ ಕೇಳಬೇಕಾಯ್ತು, ಕರೆಂಟ್ ಇರಲಿಲ್ಲ ನಮ್ಮೂರಲ್ಲಿ. ಆ 3 ಟೈಮ್ಗೋಸ್ಕರನೇ ನಮ್ಮಪ್ಪ ಸೆಲ್ ತಂದು ಇಟ್ಕೊಂಡು ರೇಡಿಯೋನ ಹಾಕೋರು, ನ್ಯೂಸ್ ನೋಡೋರು. ನ್ಯೂಸು ಇದೆರಡು ಬಿಟ್ಟರೆ ಬೇರೆ ಏನಿಲ್ಲ. ಆ ಥರ ಇದ್ದವರು ಬೆಂಗಳೂರಿಗೆ ಬಂದಮೇಲೆ ನಮಗೆ ಸಿನಿಮಾ ಪರಿಚಯ, TV ಪರಿಚಯ ಆಯಿತು. ಈ ಥರ ಇದ್ದು ಒಬ್ಬ ಹುಡುಗ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಒಂದು 8ನೇ ಕ್ಲಾಸ್ವರೆಗೆ ಎಜುಕೇಷನ್ ಮಾಡಿ ನಂತರ ಆಟೋ ಡ್ರೈವರಾಗಿ, ಆಟೋ ಡ್ರೈವರ್ ಆಗೋಕ್ಕೆ ಮುಂಚೆ ಸುಮಾರು ಕೆಲಸಗಳು ಮಾಡಿಬಿಟ್ಟೆ, ಯಾವುದ್ರಲ್ಲೂ ಸುಖ ಕಾಣಲಿಲ್ಲ. ಲಾಸ್ಟ್ಗೆ ಆಟೋ ಡ್ರೈವರಾಗಿ ಫಿಕ್ಸ್ ಆಯಿತು. ಇವತ್ತಿಗೆ 29 ವರ್ಷ ಕಂಪ್ಲೀಟ್ ಆಯಿತು. ಇನ್ನೊಂದು ವರ್ಷ ಹೋದರೆ 30 ವರ್ಷ ತುಂಬುತ್ತೆ. ಈ ಥರ ಇರೋನು ಎಜುಕೇಷನು ಜಾಸ್ತಿ ಮಾಡಿಲ್ಲ, ಆಟೋ ಡ್ರೈವರು, ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಇದರಲ್ಲಿ ಅರ್ನ್ ಮಾಡೋಕ್ಕೆ ಸಾಧ್ಯನಾ? ಪ್ರತಿಯೊಬ್ಬರ ತಲೆಯಲ್ಲೂ ಈ ಪ್ರಶ್ನೆ ಬರುತ್ತೆ. ಸರಿ, ನಾನು ಡಿಸೈಡ್ ಮಾಡಿದೆ. ಆಗ ನಮ್ಮ ಮನೆಯಲ್ಲಿ ಹೇಳ್ತಾ ಇದ್ದೆ ಯಾವಾಗಲೂ, ನೋಡಿಮ್ಮ ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ, ನನಗಿವಾಗ ಆವಾಗ ನಾನು ಯೂಟ್ಯೂಬ್ ಮಾಡ್ಬೇಕಾದ್ರೆ 47 ವರ್ಷ, ಈಗ 49 ವರ್ಷ. ಆಗ ಹೇಳ್ದೆ, ನನಗೆ ದೇವರು ಇನ್ನು 10 ವರ್ಷ ಆಯಸ್ ಕೊಟ್ಟರೆ ನಾನು ಯೂಟ್ಯೂಬಿಂದ ದುಡ್ಡು ತೊಗೊಂಡೇ ಸಾಯೋದು, ಅರ್ನ್ ಮಾಡೇ ಸಾಯೋದು. ಅದ್ರ ಮಧ್ಯದಲ್ಲಿ ಇನ್ನೊಂದು ವರ್ಷನೋ 6 ತಿಂಗಳೆಲ್ಲ ಸತ್ತೋಗ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ ಅಂತೇಳಿದೆ. ಅಂತೂ ಇಂತೂ ಯೂಟ್ಯೂಬು ಚಾನಲ್ ಓಪನ್ ಮಾಡಿ 2-3 ಚಾನಲ್ ಮಾಡಿದೆ. ಅದರಲ್ಲಿ 2 ಚಾನಲಲ್ಲಿ ಒಂದು ಉಮೇಶ್ ಸಿನಿಮಾ ಗೈಡು, ಇನ್ನೊಂದು ನಮ್ಮ ಮಿಸ್ಸಸ್ ಹೆಸರಲ್ಲಿ ಮಾಡಿದ್ದೀನಿ, ಹೇಮಾ ಕ್ವಿಜ್ ಗೈಡ್ ಅಂತ. ಅದರಲ್ಲಿ ಬರೀ ಕ್ವಿಜ್ ಬಗ್ಗೆ ಇರುತ್ತೆ. 2 ಮಾಡಿದೆ, ಎರಡರಲ್ಲೂ ಮಾನಿಟೈಸೇಷನ್ ಆಯಿತು, ಎರಡರಲ್ಲೂ ಅರ್ನಿಂಗ್ ಶುರುವಾಯಿತು. ಹೇಮಾ ಕ್ವಿಜ್ ಗೈಡಲ್ಲಿ ಫೇಸ್ಬುಕ್ಕಿಂದ 2 ಸತಿ ಅಮೌಂಟ್ ಬಂತು. ಅಂದರೆ ಫುಲ್ $100 ಆಗಲ್ಲ ಅದರಲ್ಲಿ 30 ಆದರೂ ಕೊಡ್ತಾನೆ, 40 ಆದರೂ ಕೊಡ್ತಾನೆ. ಒಂದು ಸತಿ $45 ಬಂತು, ಒಂದು ಸತಿ $30 ಬಂತು. ನನ್ನ ಚಾನಲಲ್ಲಿ ಫೇಸ್ಬುಕ್ ಮಾಡಿಲ್ಲ ನಾನು, ಓನ್ಲಿ ಯೂಟ್ಯೂಬು. ಇದಕ್ಕೆ ಈಗ ಮಾರ್ಚ್ ತಿಂಗಳು 2025 25ನೇ ತಾರೀಕು ಸಾಯಂಕಾಲಕ್ಕೆ $102, $102 ನನ್ನ ಅಕೌಂಟಿಗೆ ಬಂತು. ಆಯಿತಾ? ಈಗ ಈ ದುಡ್ಡು ಬರೋಕ್ಕೆ ಮುಂಚೆ ಆ ಪ್ರೊಸೆಸಿಂಗ್ ಬ್ಯಾಂಕ್ ಅಕೌಂಟ್ ಅದನ್ನು ದೊಡ್ಡ ಟೆನ್ಷನು. ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಬಟ್ ನಮ್ಮ ಅಕೌಂಟಿಗೆ ಬಂದು ಬೀಳೋಗಂಟ ಏನಾರು ತಪ್ಪಾಗಿರ್ಬೋದೇನೋ. ನನ್ನ ಮಕ್ಕಳೆಲ್ಲ ಮಾಡಿದ್ದು, ನಾನೇನು ಮಾಡಿಲ್ಲ, ನನ್ನ ಮಕ್ಕಳು ಮಾಡಿದ್ದು, ನನ್ನ ಮಗ ದೊಡ್ಡ ಮಗ ಮಾಡಿದ್ದು. ಬಟ್ ಆದರೂ ನನ್ನ ಅಕೌಂಟಿಗೆ ದುಡ್ಡು ಬರೋಗಂಟನೂ ಟೆನ್ಷನ್ನು ಟೆನ್ಷನ್ನು, ಏನಾರು ತಪ್ಪಾಗಿದ್ದರೆ, ಬರದೇ ಇದ್ದರೆ, ನಾನು ಇಷ್ಟು ದಿನ 2 ವರ್ಷ ಎಫರ್ಟ್ ಹಾಕಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ವೇಸ್ಟ್ ಆಗೋಲ್ಲ, ಅದನ್ನ ಹಂಗೆ ಕಂಟಿನ್ಯೂ ಏನಾರು ಏನಾರು ಮಾಡಿ ಮಾಡ್ಬೋದು. ಬಟ್ ಮುಂದಕ್ಕೆ ಹೋಗ್ತಾ ಇರುತ್ತೆ. ಬಟ್ ಅದನ್ನು ವೇಸ್ಟ್ ಆಗೋಲ್ಲ, $102 ಅಲ್ಲೇ ಇರುತ್ತೆ. ಮುಂದಿನ ತಿಂಗಳು ಬಂದರೆ ಇದು ಅದು ಎರಡು ಸೇರ್ಸಿ ಬರುತ್ತೆ, ಏನೋ ಒಂದು ಆಗುತ್ತೆ. ಒಟ್ಟಿನಲ್ಲಿ ಏನು ವೇಸ್ಟ್ ಆಗೋಲ್ಲ. ಬಟ್ ನಾವು ಕೆಲಸ ಕರೆಕ್ಟಾಗಿ ಮಾಡಿದ್ವಿ ಅಲ್ಲೋ ಅಂತ ಗೊತ್ತಾಗೋದು ಯಾವಾಗ? ನಮ್ಮ ಅಕೌಂಟ್ ದುಡ್ಡು ಬಂದಮೇಲೆ. ಕೊನೆಗೆ 25ನೇ ತಾರೀಕು ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ಬಂದಿತ್ತು, ಆಗ ಖುಷಿ ಆಯಿತು. ಫ್ರೆಂಡ್ಸ್, ನಾನು ಚಾನಲ್ ಮಾಡಿ 2 ವರ್ಷದಲ್ಲಿ ಸುಮಾರು ಒಂದು 200 ಚಿಲ್ಲರೆ ವೀಡಿಯೋ ಹಾಕಿದ್ದೀನಿ. ಎಲ್ಲ ವಾಯ್ಸ್ ಓವರ್ಗಳೇ ಜಾಸ್ತಿ, ಫೇಸ್ ಜಾಸ್ತಿ ಇಲ್ಲ. ಎಲ್ಲೋ ಅವಾಗೊಂದು ಇವಾಗೊಂದು ಫೇಸ್ ಕ್ಯಾಮ್ ವೀಡಿಯೋ ಮಾಡಿದ್ದೀನಿ. ಬಟ್ ನನ್ನನ್ನು ತುಂಬ ಜನ ನೋಡಿ ಮೆಚ್ಕೊಂಡಿದ್ದೀರಾ. ಬೇರೆ ಎಲ್ಲ ಚಾನಲ್ಗಿಂತ ನಿಮ್ಮಲ್ಲಿ 90%ಗಿಂತ ಹೆಚ್ಚು ಸತ್ಯವಾಗಿರುತ್ತೆ, ಎಲ್ಲೋ ಕೆಲವು ಕಡೆ ತಪ್ಪಿರುತ್ತೆ ಅಂತ ಹೇಳಿದ್ದೀರಾ, ಅದನ್ನ ಒಪ್ಕೊಂಡಿದ್ದೀನಿ. ನಾನು ಬೇರೆ ಬೇರೆ ಚಾನಲ್ಗಳಲ್ಲಿ ನೋಡ್ತಾ ಇರ್ತೀನಿ, ಯೂಟ್ಯೂಬ್ಗಳಲ್ಲಿ ಕಮೆಂಟ್ಗಳು ಓದ್ಬೇಕಾದ್ರೆ ತುಂಬ ಕೆಲವು ಚಾನಲ್ಗಳಲ್ಲಿ ತುಂಬ ಬೈಯೋರೇ ಇರ್ತಾರೆ, ಹೊಗಳೋರು ಕಮ್ಮಿ. ನನ್ನ ಚಾನಲಲ್ಲಿ ಅದು ತುಂಬ ಕಮ್ಮಿ. ಎಲ್ಲೋ ಒಬ್ರು ಅಲ್ಲೊಬ್ರು ಇಲ್ಲೊಬ್ರು ಯಾವಾಗೋ ಒಂದು ತಿಂಗಳಿಗೋ 2 ತಿಂಗಳಿಗೊಬ್ರು ಈ ಕಂಟೆಂಟು ನೀವು ಮಾಡಿರೋದು ಇಲ್ಲ ನೀವು ಕೊಟ್ಟಿರೋ ಮೆಸೇಜ್ ಸ್ವಲ್ಪ ತಪ್ಪಿದೆ ಅಂತ ಹೇಳಿರೋರು ತುಂಬ ಅಂದರೆ ತುಂಬ ಕಮ್ಮಿ. ಆದರೂ ಅದು ಕೂಡ ಅವರ ಜ್ಞಾನಶಕ್ತಿ ಕಮ್ಮಿ ಇರೋದ್ರಿಂದನೇ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನನ್ನ ಚಾನಲಲ್ಲಿ ಇವತ್ತಿನವರೆಗೂ ಬಂದಿರೋ ಪ್ರತಿಯೊಂದು ಮೆಸೇಜ್ಗೂ ನಾನು ರಿಪ್ಲೈ ಮಾಡಿದ್ದೀನಿ. ಯಾವ ಮೆಸೇಜ್ ಇವತ್ತುವರೆಗೂ ಬಿಟ್ಟಿಲ್ಲ. ರಾತ್ರಿ 12 ಗಂಟೆ ಆಗಲಿ 1 ಗಂಟೆ ಆಗಲಿ ಬಿಡುವು ಮಾಡ್ಕೊಂಡು ಪ್ರತಿಯೊಂದು ಮೆಸೇಜ್ಗೂ ರಿಪ್ಲೈ ಮಾಡಿದ್ದೀನಿ. ಅಕಸ್ಮಾತ್ ಅವ್ರದ್ದೇ ತಪ್ಪಿದರೆ ಯಾವ ಥರ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಫುಲ್ ಡೀಟೇಲ್ಸಾಗಿ ಟೈಪ್ ಮಾಡಿಬಿಡ್ತೀನಿ. ಆ ಥರ ಮಾಡಿರೋದ್ರಿಂದ ಜನಗಳು ಇವತ್ತಿನವರೆಗೂ ನನ್ನ ಚಾನಲ್ನ ನೋಡಿ ಬೆಳೆಸ್ತಾ ಇದ್ದಾರೆ. ಫ್ರೆಂಡ್ಸ್, ಇದೇ ಥರ ಮುಂದೇನು ಬೆಳೆಸಿ <clears throat> ನೋಡಿ. ಕೆಲವರು ಅಂತಾರೆ ಯೂಟ್ಯೂಬಲ್ಲಿ ಬರೋ ದುಡ್ಡನ್ನ ಎಷ್ಟು ಬಂದಿದೆ ಅಂತ ಹೇಳಬಾರ್ದು, ತೋರಿಸ್ಬಾರ್ದು ಅಂತ. ನಾನು ಡೈರೆಕ್ಟಾಗಿ ಹೇಳ್ತೀನಿ, ಯಾಕೆಂತಂದರೆ ಇದು ಇಲ್ಲೀಗಲ್ ಅಲ್ಲ, ಲೀಗಲ್ಲು. ನಾನು 2 ವರ್ಷ ಪಟ್ಟಿರೋ ಕಷ್ಟಕ್ಕೆ ಬಂದಿರೋ ಮೊದಲನೇ ಪೇಮೆಂಟು ಇದರಲ್ಲಿ ಇಷ್ಟು ಬಂತು ಅಂತ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನು? ನಾನು ಎಷ್ಟೋ ಬ್ಲಾಗ್ ಚಾನಲ್ಗಳು ನೋಡ್ತೀನಿ, ಹೇಳ್ಕೋಬಾರ್ದು, ಹೇಳ್ಕೊಂಡ್ರೆ ಯೂಟ್ಯೂಬಲ್ಲಿ ಆ ಥರ ರೂಲ್ಸೇ ಇಲ್ಲ, ಹೇಳ್ಕೋಬಾರ್ದು ಅಂತ ರೂಲ್ಸೇ ಇಲ್ಲ, ಎಲ್ಲೂ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ ಅವ್ರು ಹಾಕೇ ಇಲ್ಲ ಅದನ್ನು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ನಾನೊಂದು ವಸ್ತುನ ಒಂದಿಷ್ಟು ಇಷ್ಟು ಅಮೌಂಟ್, ಒಂದು 2,000 ರೂಪಾಯಿದು ವಸ್ತು ತೊಗೊಂಡು 2,000 ರೂಪಾಯಿದು ಒಂದು ವಸ್ತು ಇದೆ ಅಂತ ತಿಳ್ಕೊಳ್ಳಿ, ಆ ವಸ್ತುನ ಇಷ್ಟು ತೊಗೊಂಡ್ರೆ ನನಗೆ ಇಷ್ಟು ದುಡ್ಡು ಬಂದಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಏನಕ್ಕದು? ನಾವೇನು ಕಳ್ತನ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಏನೂ ಇಲ್ಲ. ಕಷ್ಟಪಟ್ಟು ಹಗಲು ರಾತ್ರಿ ದುಡ್ದಿದ್ದೀವಿ, ಬಂದಿದೆ, ಇನ್ನು ಮುಂದೆನೂ ಬರ್ಬೋದು ಅಲ್ವಾ? ಇಷ್ಟು ಬಂದಿದೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ಅವ್ರಿಗೂ ಕೂಡ ಏನೋ ಭಯ, ನಮ್ಮ ಚಾನಲ್ ಹೋಗ್ಬಿಟ್ರೆ ಏನು ಮಾಡೋದು, ಆ ಥರ ಕೆಲವರು ಅವ್ರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಗೈಡ್ ಮಾಡಿರ್ತಾರೆ. ಹಂಗಾಗಿ ಹೇಳಲ್ಲ ಫ್ರೆಂಡ್ಸ್, ನಾನು ಮಾತ್ರ ಹೇಳ್ತೀನಿ ನೋಡಿ. ನನಗೆ ಮೊದಲನೇ ಪೇಮೆಂಟು $102, ಅಂದರೆ 102 ಪ್ಲಸ್ ಬಂದಿತ್ತು. ಅದರಲ್ಲಿ ಏನಾಗುತ್ತೆ ಅಂದರೆ ಒಂದು 45-50 ರುಪೀಸು ಕಟ್ಟಾಗುತ್ತೆ. ಅದು ಕಟ್ಟಾಗಿ $101.87. ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕ್ತೀನಿ ನಾನು ನೋಡಿ. ಮತ್ತು ಅದು ಬ್ಯಾಂಕಿಗೆ ಬಂದಿರೋದನ್ನು ನಾನು ತೋರಿಸ್ತೀನಿ. ಒಟ್ಟು 8,650.
ಅಂದರೆ 101.87 ಇಂಡಿಯನ್ ರುಪೀಸ್ಗೆ $1ಗೆ 85 ಪಾಯಿಂಟ್ ಪ್ಲಸ್ ಇದೆ. 85 ರೂಪಾಯಿ ಅಂದ್ಕೊಳ್ಳಿ, ರೌಂಡ್ ಫಿಗರ್ 85 ರೂಪಾಯಿ ಇದೆ, ಆಯಿತಾ? ಆ ಥರ ಲೆಕ್ಕ ಹಾಕಿದಾಗ $102 ಎಷ್ಟಾಗುತ್ತೆ ನೋಡಿ, ಅಷ್ಟು ಬಂದಿದೆ ನನಗೆ. ಇದರಲ್ಲೇನು ಮುಚ್ಚುಮರೆ ಇಲ್ಲ, ಸ್ಕ್ರೀನ್ಶಾಟಲ್ಲಿ ನೋಡ್ಕೊಳ್ಳಿ ಬೇಕಾದ್ರೆ. ಯಾಕೆಂದರೆ ಇದೆಲ್ಲ ಬಂದಿರೋದು ನಿಮ್ಮಿಂದ. ನಾನೇನೇ ಮಾಡ್ಬೋದು, ನಾನು ರಾತ್ರಿ ಹಗಲು ಕೂತ್ಕೊಂಡು ವೀಡಿಯೋ ಮಾಡ್ಬೋದು, ಆದರೆ ಆ ವೀಡಿಯೋ ನೋಡೋರು ನೀವು. ನೀವು ನೋಡಿದ್ರೇ ಅಲ್ಲಿ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬರ್ ಬರ್ತಾರೆ. ಸಬ್ಸ್ಕ್ರೈಬರಿಂದ ದುಡ್ಡು ಬರೋಲ್ಲ, ಓಕೆ. ಬಟ್ ಸಬ್ಸ್ಕ್ರೈಬರ್ ನಾವು ಯಾರು ಕೇಳ್ತಾರೆ ನಿಮ್ಮ ಚಾನಲ್ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂದರೆ ಇಷ್ಟಿದ್ದಾರೆ ಅಂತ ಹೇಳ್ಕೊಳ್ಳೋದು ಹೆಮ್ಮೆ ಸಬ್ಸ್ಕ್ರೈಬರಿಂದಲೇ. ಇಷ್ಟು ಬಂದಿದೆ ದುಡ್ಡು ಅಂತ ಯಾರು ಹೇಳಲ್ಲ. ನೀವು ನೋಡೋ ವ್ಯೂಸಿಂದ ಬರೋ ದುಡ್ಡು, ಆಯಿತಾ? ನಿಮ್ಮಿಂದ. ನಾನು ಏನು ಮಾಡಿದ್ರು ನೀವು ನೋಡಿಲ್ಲ ಅಂದರೆ ದುಡ್ಡೇ ಬರಲ್ಲ. ಇದು ನನ್ನೊಂದು ಚಾನಲ್ ವಿಷಯ ಅಲ್ಲ, ಎಲ್ಲ ಪ್ರತಿಯೊಬ್ಬರು ಚಾನಲಲ್ಲೂ ಕೂಡ ಅಷ್ಟೇ. ಜನಗಳು ನೋಡಿದ್ರೇ ಅವ್ರಿಗೆ ದುಡ್ಡು ಬರೋದು. ಹಾಗಾಗಿ ನಿಮ್ಮ ಹತ್ರ ಹೇಳ್ಕೊಳ್ಳೋದ್ರಲ್ಲಿ ಏನಿದೆ, ನಿಮ್ಮಿಂದ ಬಂದಿರೋ ದುಡ್ಡು ಅದು ನಿಮ್ಮ ದುಡ್ಡು ಅಂತಲೂ ಹೇಳ್ಬೋದು. ಈಗ ನಾನು ಏನೇ ಮಾಡಲಿ, ದೊಡ್ಡ ದೊಡ್ಡ ಸ್ಟಾರ್ದು ಇಂಟರ್ವ್ಯೂ ಮಾಡಲಿ, ನೀವು ನೋಡಿಲ್ಲ ಅಂದರೆ ದುಡ್ಡು ಎಲ್ಲಿಂದ ಬರುತ್ತೆ? ಬರಲ್ಲ ಅಲ್ವಾ? ನೀವು ನೋಡಿದ್ರೇ ಬರೋದ್ರಿಂದ ಅದು ನಿಮ್ಮ ದುಡ್ಡು ಅಂತಲೇ ಹೇಳ್ಬೋದು. ಅದೇ ಥರ ನನಗೆ $102 ಬಂತು. ಈ ಖುಷಿನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ದಯವಿಟ್ಟು ಯಾರಾದರೂ ಯೂಟ್ಯೂಬ್ ಮಾಡಬೇಕು ಅನ್ನೋರಿದ್ದರೆ ನೀವೊಂದು ದೃಢ ನಿರ್ಧಾರದಿಂದ ಬನ್ನಿ. ನಾನು ಯಾರು ಏನೇ ಅನ್ನಲಿ ನಾನು ಮಾಡ್ತೀನಿ, ನಾನು ಸಕ್ಸಸ್ ಆಗ್ತೀನಿ ಅನ್ನೋದು ಮಾಡೋದಕ್ಕೆ ಮುಂಚೆ ಸ್ವಲ್ಪ ಗ್ರೌಂಡ್ ರಿಪೋರ್ಟ್, ಗ್ರೌಂಡು ರಿಸರ್ಚ್ ಮಾಡಿ. ಯೂಟ್ಯೂಬ್ ಅಂದರೆ ಏನು, ಯಾವ ಥರ ವೀಡಿಯೋ ಮಾಡಬೇಕು, ತಮ್ನೇಲ್ ಹೇಗೆ ಮಾಡಬೇಕು, ಅಪ್ಲೋಡ್ ಹೇಗೆ ಮಾಡಬೇಕು, ಮತ್ತು ಯಾವಾಗ ಯಾವಾಗ ವೀಡಿಯೋನ ಅಪ್ಲೋಡ್ ಮಾಡಬೇಕು, ಎಷ್ಟು ದಿನಕ್ಕೊಂದು ಅಪ್ಲೋಡ್ ಮಾಡಬೇಕು. ಅಂದರೆ ಇದು ನಿಮ್ಮ ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗುತ್ತೆ, ಎಲ್ಲರಿಗೂ ಒಂದೇ ಥರ ಇರೋಲ್ಲ. ಕೆಲವು ಕ್ಯಾಟಗರಿ ವಾರಕ್ಕೊಂದು ವೀಡಿಯೋ ಮಾಡಿದ್ರೂ ಆಗುತ್ತೆ. ನಾನೇನು ಮಾಡ್ತಾಯಿದ್ದೀನಿ, ಡೇ ಬೈ ಡೇ, ಇವತ್ತೊಂದು ಮಾಡಿದ್ನ ನಾಳೆ ಗ್ಯಾಪು, ನಾಡ್ದೊಂದು, ವಾರಕ್ಕೆ 3-4 ಡೇ ಬೈ ಡೇ, ಒಂದಿನ ಬಿಟ್ಟು ಒಂದಿನ ಬಿಟ್ಟು ಒಂದಿನ ಬಿಟ್ಟು ಹಾಕ್ತಾಯಿದ್ದೀನಿ. ಈ ಥರ ಇದು ನನ್ನ ಕ್ಯಾಟಗರಿ. ಬೇರೆ ಬೇರೆ ಕ್ಯಾಟಗರಿ ಬೇರೆ ಬೇರೆ ಥರ ಇರುತ್ತೆ. ಆ ಥರ ನೀವು ರೆಗ್ಯುಲರಾಗಿ ನಿಮ್ಮ ಕ್ಯಾಟಗರಿ ಯಾವ ಥರ ಅನಿಸುತ್ತೆ ಅದೇ ಥರ ಮಾಡ್ತೀನಿ ನಾನು ಅನ್ನಂಗಿದ್ರೆ ಬನ್ನಿ. ಅರ್ಧಂಬರ್ಧ ಮಾಡಿಬಿಟ್ಟು ಹೋದರೆ ಪ್ರಯೋಜನ ಇಲ್ಲ, ಟೈಮ್ ವೇಸ್ಟು, ಎಲ್ಲ ವೇಸ್ಟು. ಆಮೇಲೆ ಇಲ್ಲಿ ನಾವು ಯೂಟ್ಯೂಬರ್ ಆಗ್ತಿದ್ದೀವಿ ಅಂತಂದರೆ ಕೆಲವು ನೆಗೆಟಿವ್ ಪಾಯಿಂಟ್ಸ್ಗಳೇ ಜಾಸ್ತಿ ಬರುತ್ತೆ. ನಮ್ಮ ಸುತ್ತಮುತ್ತಲಿರೋರು, ನಮ್ಮ ಬಂಧು ಬಳಗದವರು, ಫ್ರೆಂಡ್ಗಳು ಅವರೇ ನಮ್ಮನ್ನು ನಂಬಲ್ಲ. ಅಯ್ಯೋ, ಯೂಟ್ಯೂಬಲ್ಲಿ ಎಲ್ಲೋ ಅಮೇರಿಕದಲ್ಲಿರೋ ಯೂಟ್ಯೂಬ್ ಓನರು ಇವನು ಇಲ್ಲಿ ಕೂತ್ಕೊಂಡು ಮಾಡಿದ್ರೆ ದುಡ್ಡು ಬರ್ತದ, ಇಲ್ಲ ಇವನ ಕೈಲಿ ಆಗುತ್ತೆ. ಈಗ ನನ್ನೇನು ಹೇಳಿದ್ನಲ್ಲ, ನಾನು ಒಬ್ಬ ಆಟೋ ಡ್ರೈವರು, 8ನೇ ಕ್ಲಾಸ್ ಓದಿರೋದು, ಇವನ ಕೈಲಿ ಸಾಧ್ಯನಾ ಅಂತಂದರು. ನಾನು 2 ಚಾನಲ್ ಮಾಡಿ, ಇನ್ನೂ 2 ಚಾನಲ್ ಇದೆ, ಬಟ್ ಅದು ಮಾನಿಟೈಸೇಷನ್ ಆಗಿಲ್ಲ ಸದ್ಯಕ್ಕೆ. ಇದೆರಡು Umesh cinema guide, Hema quiz guide, ಈ 2 ಚಾನಲಲ್ಲೂ ಅರ್ನಿಂಗ್ ಆಗ್ತಾಯಿದೆ.
ಈಗ ಈ ಚಾನಲಲ್ಲಿ ಯೂಟ್ಯೂಬಿಂದ ಬಂದಿದೆ, ಆ ಚಾನಲಲ್ಲಿ ಫೇಸ್ಬುಕ್ಕಿಂದ 2 ಸತಿ ಬಂದಿತ್ತು. ನಾವು ಹಿಂಗೇ ಇದನ್ನು ಮಾಡ್ತಾ ಹೋದರೆ ಈಗೇನು ನಮಗೆ ಮಾನಿಟೈಸೇಷನ್ ಆಗಿ ಒಂದು ವರ್ಷಕ್ಕೆ ನನಗೆ ಬಂತಿದ್ದು. ಇದೇ ಥರ ರೆಗ್ಯುಲರಾಗಿ ವೀಡಿಯೋ ಹಾಕ್ತಾಯಿದ್ರೆ ನೆಕ್ಸ್ಟ್ ಪೇಮೆಂಟ್ ನನಗೆ ಒಂದು ವರ್ಷ ಬೇಕಾಗಲ್ಲ, ಇನ್ನೂ ಸ್ವಲ್ಪ ಬೇಗನೆ ಬರುತ್ತೆ. ಇಲ್ಲ ಇನ್ನೂ ಜಾಸ್ತಿ ವೀಡಿಯೋ ಹಾಕಿದ್ರೆ ಬೇಗನೆ ಬರುತ್ತೆ. ಆ ಥರ ನಾವು ಕಂಟೆಂಟ್ ಚೆನ್ನಾಗಿ ಕೊಡಬೇಕು, ರೆಗ್ಯುಲರ್ ಇರಬೇಕು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಯೂಟ್ಯೂಬರ್ಸ್ಗಳಿಗೆ ಬೇಕಾಗಿರೋದು ಮಾತು. ನಾನು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಅಥವಾ ಕೂತ್ಕೊಂಡು ನಿರರ್ಗಳವಾಗಿ ಮಾತಾಡ್ತೀನಿ ಅನ್ನೋ ಕಲೆ ಯಾರಿಗಿದ್ರೂ ಅವರು ಯೂಟ್ಯೂಬ್ ಮಾಡ್ಬೋದು. ಒಂದು ಸ್ವಲ್ಪ ಟೆಕ್ನಾಲಜಿ ಬಗ್ಗೆ ಗೊತ್ತಿರುತ್ತೆ, ಯಾಕೆಂದರೆ ವೀಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ತಮ್ನೇಲ್ ಮಾಡೋದು, ಇದು ಬಿಟ್ಟರೆ ಮಾತು ಮುಖ್ಯ. ನಿಮ್ಮಲ್ಲಿ ಒಂದು ನಾಲೆಡ್ಜ್ ಇರಬೇಕು, ಅದು ಯಾವುದೋ ಒಂದು ವಿಷಯದ ಬಗ್ಗೆ ಒಂದು ನಾಲೆಡ್ಜ್ ಇರಬೇಕು, ಮಾತಾಡೋಕ್ಕೆ ಬರಬೇಕು. ಹಂಗಿದ್ದವ್ರು ಯಾರು ಬೇಕಾದ್ರೂ ಬನ್ನಿ. ಆದರೆ ಮಧ್ಯ ಮಧ್ಯದಲ್ಲಿ ಈ ಯೂಟ್ಯೂಬಲ್ಲೇ ನೋಡಿ ಕೆಲವು ವೀಡಿಯೋಗಳಿಗೆ ಬ್ಯಾಡ್ ಕಮೆಂಟ್ಗಳು ಬರ್ತವೆ, ಕೆಲವು ಮಾಡ್ತಾರೆ. ಅವೆಲ್ಲ ಹೇಳೋದ್ನಲ್ಲ, ತುಂಬ ನನಗಂತೂ ತುಂಬ ಕಮ್ಮಿ. ಆದರೂ ಆ ಕಮ್ಮಿ ಕೂಡ ಓದಿದಾಗ ಬೇಜಾರಾಗ್ಬಿಡುತ್ತೆ, ಥೂ ಈ ಕಮೆಂಟ್ ಬಾಕ್ಸ್ನೇ ಆಫ್ ಮಾಡಿಬಿಡೋಣ ಅನಿಸ್ಬಿಡುತ್ತದೆ. ಆದರೆ ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ರೆ ಏನಪ್ಪ ಆಗುತ್ತೆ ಅಂದರೆ, ಕೆಲವರು ನಮ್ಮನ್ನು ಹೊಗಳು, ಇಲ್ಲ ನೀವು ಮಾಡಿರೋದಕ್ಕೆ ಧನ್ಯವಾದ ಅಂತಲೂ ಒಂದು ಮೆಸೇಜ್ ಅದನ್ನು ನಾವು ತಪ್ಪಿಸ್ಕೋತೀವಿ. ಈ ಯಾರೋ ಒಬ್ಬರು 100 ಮೆಸೇಜಲ್ಲಿ ಒಬ್ಬ ಕೆಟ್ಟದಾಗಿ ಮಾಡ್ತಾನೆ, ಈ ಒಬ್ಬ ಕೆಟ್ಟದಾಗಿ ಮಾಡೋವನ್ನ ನಾವು ಅವಾಯ್ಡ್ ಮಾಡೋಕ್ಕೋಗಿ 100 ಜನನ ತಪ್ಪಿಸ್ಕೋತೀವಲ್ಲ, ಅವ್ರ ಪ್ರೀತಿನ ಕಳ್ಕೊತೀವಲ್ವ. ಆ ಕಾರಣಕ್ಕೆ ನಾನು ಕಮೆಂಟ್ ಬಾಕ್ಸ್ ಆಫ್ ಮಾಡಿಲ್ಲ. ತುಂಬ ಏನಾರು ಇನ್ನು ಮುಂದೆ ಯಾವಾಗಾರು ತುಂಬ ಏನಂತಾರೆ ಅದಕ್ಕೆ ಸೆನ್ಸೇಷನಲ್ ನ್ಯೂಸು ಇನ್ನೊಂದು ಏನೋ ಇದ್ದರೆ ಬ್ಯಾಡ್ ಕಮೆಂಟ್ ತುಂಬ ಬರ್ಬೋದು ಅಂತ ಅನ್ಸಿದ್ರೆ ಬೇಕಾದ್ರೆ ಆಫ್ ಮಾಡ್ಕೋಬೋದು. ಆಫ್ ಮಾಡೋ ಚಾನ್ಸು ನಮ್ಗೆ ಯೂಟ್ಯೂಬರ್ ಕೊಟ್ಟಿದ್ದಾರೆ. ಬಟ್ ಆನಲ್ಲಿದ್ದರೆ ಒಳ್ಳೆಯದು, ಯಾಕೆಂದರೆ ಬ್ಯಾಡ್ ಕಮೆಂಟ್ಸು ತುಂಬ ಕಮ್ಮಿ ಬರೋದ್ರಿಂದ ಯಾರೋ ಒಬ್ರಿಬ್ಬರು ಏನೋ ಅಂತಾರೆ ಅನ್ನೋ ಕಾರಣಕ್ಕೆ ತುಂಬ ನೂರಾರು ಜನ ಹೊಗಳೋರನ್ನ ನಾವು ಕಳ್ಕೊಳ್ಳೋದ್ರಿಂದ ಅದು ನಾವು ಮುಟ್ಟಾಳ್ತನ ಆಗ್ತಾ ಹೊರತು ಒಳ್ಳೇದಾಗಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟು ಸದ್ಯ ನಾನು ಅಂದ್ಕೊಂಡಿದ್ದಂಗೆ ನಮ್ಮ ಮನೇಲಿ ಹೇಳ್ದಂಗೆ 10 ವರ್ಷ ದೇವ್ರು ನನಗೆ ಆಯಸ್ ಕೊಟ್ಟರೆ ಯೂಟ್ಯೂಬಿಂದ ಪೇಮೆಂಟು ತೊಗೊಂಡೆ ನಾನು ಸಾಯೋದು ಅಂತೇಳಿದ್ದೆ. ಅಂತೂ ಇಂತೂ ಬಂತು, 2 ವರ್ಷಕ್ಕೆ ಬಂತು. ಇನ್ನೂ 8 ವರ್ಷ ಬ್ಯಾಲೆನ್ಸ್ ಇದೆ. ಈಗ ಬೇಕಾದ್ರೆ ನನಗೆ ಸತ್ರು ಮೋಕ್ಷ ಸಿಗುತ್ತೆ ಅನ್ಕೋತೀನಿ. ಏಕೆಂದರೆ ಯಾರೋ ಒಬ್ಬ ಮನುಷ್ಯ ಏನೋ ಒಂದು ಆಸೆ ಇಟ್ಕೊಂಡು ಅದು ಈಡೇರಿಲ್ಲ ಅಂದರೆ ಏನೋ ದೆವ್ವ ಐತೇನೆ, ಪಿಶಾಚಿ ಐತೇನೆ ಅಂತಾರೆ. ನನಗೆ ಅದು ಯಾವುದ್ರ ಮೇಲೂ ನಂಬಿಕೆ ಇಲ್ಲ. ಈಗ ಉಸಿರಾಡ್ತಾ ಇದ್ದೀವಿ, ಮನುಷ್ಯ ಉಸಿರು ನಿಂತೋದ್ರೆ ಅದು ಹೆಣ ಅಷ್ಟೇ ಗೊತ್ತಿರೋದು. ಹಂಗಾಗಿ ನಂಗೆ ಅದು ಯಾವುದ್ರ ಮೇಲೆ ನಂಬಿಕೆ ಇಲ್ಲ. ಸದ್ಯ ನಾನು ಅಂದ್ಕೊಂಡಂಗೆ 10 ವರ್ಷದಲ್ಲಿ 2 ವರ್ಷದಲ್ಲಿ ಅಮೌಂಟ್ ತೊಗೊಂಡಿದ್ದೀನಿ. ಬಟ್ ಇದನ್ನ ಇಲ್ಲಿಗೆ ಬಿಡೋದಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇದೆ. ಹಂಗಾಗಿ ನನಗೆ ಗೊತ್ತಿರೋದನ್ನು ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಮತ್ತು ಕಮೆಂಟ್ ಮೂಲಕ ನೀವು ಕೂಡ ನಾನೇನಾದ್ರು ತಪ್ಪು ಮಾಡಿದ್ರೆ ತಿದ್ದಿ ಹೇಳಿ, ನಿಮಗೆ ಗೊತ್ತಿರೋದನ್ನ ನನಗೆ ತಿಳಿಸೋ ಪ್ರಯತ್ನ ಮಾಡಿ. ಹಾಗಾಗಿ ಇಲ್ಲಿ ವಿಷಯಗಳನ್ನ ನಮ್ಗೆ ನೀವು ನಿಮಗೆ ನಾವು ಶೇರ್ ಮಾಡ್ಕೊಳ್ಳೋಣ ಅಷ್ಟೇ, ಇಲ್ಲಿ ಏನಿಲ್ಲ. ನೀವು ನನ್ನ ವೀಡಿಯೋ ನೋಡೋದ್ರಿಂದ ನನಗೊಂದಿಷ್ಟು ಆರ್ಥಿಕವಾಗಿ ಬೆಂಬಲ ಸಿಗುತ್ತೆ. ಅದಕ್ಕೆ ತಕ್ಕನಂಗೆ ಕಷ್ಟಪಟ್ಟಿರ್ತೀವಿ ಹಗಲು ರಾತ್ರಿ. ಈಗ ಲೆಕ್ಕ ಹಾಕ್ಕೊಳ್ಳಿ, ಒಂದು 2 ವರ್ಷದಿಂದ ನಾನು ಕಷ್ಟಪಟ್ಟಿರೋದಕ್ಕೆ ಇವತ್ತು $102 ಬಂದಿದೆ ಅಂದರೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ವಾ. ನಾನು ಮಾಡೋ ಕೆಲಸದಲ್ಲಿ ದಿನ 1000 ರೂಪಾಯಿ ನನಗೆ ಸಂಪಾದನೆ ಇದೆ ಬಸ್.
ನಾನೇನೋ ಒಂದು ಕೆಲಸ, ಆಟೋ ಡ್ರೈವರ್ ಈಗ ಇವಾಗಲೂ ಎಲ್ಲ ಕಳೆದು, ಗ್ಯಾಸು, ನನ್ನ ಊಟ ತಿಂಡಿ, ನಂದೇನಿದೆ ಕಾಫಿ ಟೀ ಖರ್ಚು ಕಳೆದು, ಬೆಳಗ್ಗೆ ಹೋಗಿ ರಾತ್ರಿ ಬರೇ ಬಂದಾಗ ಎಲ್ಲ ಕಳೆದು ನನಗೆ 1,000 ರೂಪಾಯಿ ಉಳಿದೇ ಉಳೀತದೆ, ಆಯಿತಾ? ಯಾಕೆಂದರೆ 29 ವರ್ಷ ಸರ್ವೀಸ್ ಇದೆ. ಅಲ್ಲಿ ದಿನಕ್ಕೆ 1,000 ಅಂದರೆ 10 ದಿನದಲ್ಲಿ 10,000 ತೊಗೊತೀವಿ. ತಿಂಗಳಿಗೆ ಹೆಚ್ಚು ಕಮ್ಮಿ 25,000ರಿಂದ 30,000 ದುಡಿತೀವಿ. ಅದರಲ್ಲಿ ಅಷ್ಟು ಸುಖ ಇಲ್ಲ ನನಗೆ, ಖುಷಿ ಇಲ್ಲ. ಈ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ $102 8,650 ರೂಪಾಯಿ ಬಂದಿದೆಯಲ್ಲ, ಇದು ಎಷ್ಟು ಖುಷಿ ಕೊಡ್ತಾಯಿದೆ ಅಂದರೆ, ಈ 8,000 ದುಡಿಯೋಕ್ಕೆ ನನಗೆ ಒಂದು ವಾರ ಸಾಕು. 8,000 ದುಡಿಯೋಕ್ಕೆ ನನಗೆ ಒಂದೇ ವಾರ ಸಾಕು. ಎಲ್ಲ ಗ್ಯಾಸ್ ಕಳೆದು, ಊಟ ತಿಂಡಿ ಕಳೆದು, ಎಲ್ಲ ಕಳೆದು ಒಂದು ವಾರದಲ್ಲಿ 8,000. ಅದರಲ್ಲಿ ಖುಷಿ ಇಲ್ಲ. ಯಾಕೆಂದರೆ 29 ವರ್ಷದಿಂದ ಈ ಬೆಂಗಳೂರು ರಸ್ತೆಗಳು, ಬೆಂಗಳೂರು ಇದು ನೋಡಿ ಸಾಕಾಗ್ಬಿಟ್ಟಿದೆ. ಇದು ಹೊಸದು, ನನ್ನಂತವನು ಒಬ್ಬ ಏನೋ ಮಾಡ್ಬೋದಲ್ಲ ಅಂದ್ಕೊಂಡಿದ್ದೆ, ಅದು ಸಾಧಿಸಿದ್ನಲ್ಲ ಅನ್ನೋ ಖುಷಿ. ಇನ್ನು ಮುಂದೇನೂ ಅಷ್ಟೇ, ಇದರಿಂದ ಬರೋ ದುಡ್ಡು ನಾನು ಅಲ್ಲಿ ದುಡಿಯೋದಕ್ಕೆ ಹೋಲಿಸಿದ್ರೆ ಏನೂ ಇಲ್ಲ. ಆದರೂ ಇದನ್ನೇ ಹಂಬಲಿಸುತ್ತೆ. ಯಾಕೆಂದರೆ ಇಲ್ಲಿ ನಾವು ಅಲ್ಲಿ ಹೋಗ್ತೀವಿ, ದಿನ ಕಸ್ಟಮರ್ ಬರ್ತಾರೆ, ಡ್ರಾಪ್ ಮಾಡ್ತೀವಿ, ಪಿಕಪ್ ಮಾಡ್ತೀವಿ ಅಷ್ಟೇ ಹೊರತು ಅವ್ರಿಗೂ ನಮಗೂ ಸಂಬಂಧ ಬೆಳೆಯಲ್ಲ. ಇಲ್ಲಿ ನೋಡಿ ನಮ್ಮನ್ನು ಫಾಲೋ ಮಾಡ್ತಾಯಿದ್ದಾರೆ ಅಂದರೆ ನಾವು ಅವ್ರಿಗೆ ಇಷ್ಟ ಆಗಿದ್ದೀವಿ ಅಂತ, ನಾವು ಮಾತಾಡೋ ರೀತಿ ಇಷ್ಟ ಆಗಿದೆ ಅಂತ, ನಾವು ಕೊಡ್ತಾರೋ ಕಂಟೆಂಟ್ ಇಷ್ಟ ಆಗಿದೆ ಅಂತ. ಈ ಪ್ರೀತಿ ಅಲ್ಲಿ ಸಿಗಲ್ಲ. ದುಡ್ಡು ಸಿಗುತ್ತೆ, ದುಡ್ಡು ನನಗೆ 30 ವರ್ಷದಿಂದ ನನ್ನ ಸಂಸಾರನ ಸಾಕ್ತಾಯಿದೆ ಆಟೋ, ದುಡ್ಡು ಸಿಗುತ್ತೆ. ಆದರೆ ಈ ಪ್ರೀತಿ ಇದೆಯಲ್ಲ, ಇದು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸಿಗೋದು. ಆದರೆ ಇಲ್ಲಿ ನಾವು ಒಳ್ಳೆ ಕಂಟೆಂಟ್ನೇ ಮಾಡಬೇಕು. ಈ ಚಾನಲಲ್ಲೇ ನಾನು ತುಂಬ ಇನ್ನು ಮುಂದೆನೂ ತುಂಬ ಕನಸುಗಳಿದೆ ಫ್ರೆಂಡ್ಸ್, ಏನೇನೋ ಇದೆ, ಅದು ಈಗಲೇ ಹೇಳ್ಬಾರ್ದು. ಹೇಳಿದ್ಮೇಲೆ ಅಕಸ್ಮಾತ್ ಮಾಡೋಕ್ಕಾಗಿಲ್ಲ ಅಂತಂದರೆ ನನಗೂ ಬೇಜಾರಾಗುತ್ತೆ, ನಿಮಗೂ ಬೇಜಾರಾಗುತ್ತೆ. ನೋಡೋಣ, ದೇವರು ನಮಗೆ ಆ ಶಕ್ತಿ ಕೊಟ್ಟರೆ ನಿಜವಾಗ್ಲೂ ನಾನು ಒಂದು ದೊಡ್ಡ ಯೂಟ್ಯೂಬರ್ ಥರ ಏನೇನು ಮಾಡೋಕ್ಕೆ ಸಾಧ್ಯನೋ ಅದೆಲ್ಲ ಮಾಡ್ತೀನಿ. ನನಗೆ ದುಡ್ಡು ಮಾಡಬೇಕು, ಮನೆ ಕಟ್ಟಬೇಕು, ಆಸ್ತಿ ಮಾಡಬೇಕು, ಇನ್ನೇನು ಮಾಡಬೇಕು ಅಂತೇನಿಲ್ಲ. ಬಸ್ ನನ್ನಲ್ಲಿರೋ ವಿಷಯನ ನಿಮ್ಗೆ ತಲುಪಿಸ್ಬೇಕು, ನಿಮ್ಮಲ್ಲಿರೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಪಡಬೇಕು, ಇಷ್ಟೇ. ಅದರಿಂದ ಒಂದಿಷ್ಟು ದುಡ್ಡು ಬರಬೇಕಷ್ಟೇ. ಅದು ಹಂಗಂತ ಆ ದುಡ್ಡೇ ಮುಖ್ಯ ಅಂತೇನಿಲ್ಲ, ಆಯಿತಾ? ಹಂಗಾಗಿ ನನಗೆ ಇಷ್ಟು ತಿಂಗ್ಳಿಗೆ ಬಂತು ಅದೇನು ಬೇಜಾರಿಲ್ಲ, ಒಟ್ಟು ಬಂತು. ನಾನು ಒಬ್ಬ ಯೂಟ್ಯೂಬರ್ ಆದೆ, ಇವತ್ತಿಗೆ ನಾನು ಒಬ್ಬ ಯೂಟ್ಯೂಬರ್ ಆದೆ. ಯೂಟ್ಯೂಬರ್ ಅಂದರೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಮೊದಲೇ ಒಂದು ವೀಡಿಯೋ ಹಾಕೋರು ಯೂಟ್ಯೂಬರು. ಆದರೆ ಹಂಗಲ್ಲ, ನಾವು ಮಾನಿಟೈಸೇಷನ್ ಆಗಿ ಅರ್ನಿಂಗ್ ಆದ್ರೇ ಅದು ಯೂಟ್ಯೂಬರು. ಅರ್ನಿಂಗ್ ಆಗಿ ಒಂದು ಪೇಮೆಂಟ್ ತೊಗೋಬೇಕು. ಈಗ ಆಗಿದೆಯಲ್ವಾ, ಈಗ ನಾನೊಬ್ಬ ಯೂಟ್ಯೂಬರು. ಈ ಖುಷಿನ ತಮ್ಮಲ್ಲಿ ಹಂಚ್ಕೋಬೇಕು ಅನ್ನಿಸ್ತು. ಸ್ವಲ್ಪ ವೀಡಿಯೋ ಲೆಂತ್ ಆಯಿತು ಅನಿಸುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನ ಇಷ್ಟು ದಿನ ಹಾಕಿರೋ ಎಷ್ಟೋ ವೀಡಿಯೋಗಳು ನೋಡಿದ್ದೀರಾ, ಇದೊಂದು ವೀಡಿಯೋ ಒಂಚೂರು ದೊಡ್ಡದಾದರೆ ಏನೂ ಅನಿಸಲ್ಲ, ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ.
ಇನ್ನು
ಇದೇನು ನಿಮ್ಮ ಪ್ರೀತಿ ಹೀಗೇ ಇರಲಿ. ನಾನು ಆದಷ್ಟು ನನ್ನ ಚಾನಲ್ಲ ಇದರಲ್ಲಿ ಹೇಳಿರೋಂಗೆ 99% ನನಗೆ ಗೊತ್ತಿದ್ದರೆ ಅದು ಸತ್ಯ ಅನಿಸಿದ್ರೆ ಮಾತ್ರ ನಿಮ್ಗೆ ತಿಳಿಸೋ ಪ್ರಯತ್ನ ಪಡ್ತೀನಿ. ಇನ್ನು ಕೆಲವು ವಿಷಯನ ನಾನು ರಿಸರ್ಚ್ ಮಾಡಿ ಕೊಡಬೇಕಾಗತ್ತೆ. ಆ ರಿಸರ್ಚ್ ಮಾಡೋ ಜಾಗದಲ್ಲಿ ಏನಾದರೂ ಸ್ವಲ್ಪ ಚಿಕ್ಕ ಪುಟ್ಟ ಲೋಪದೋಷಗಳು ಬರ್ಬೋದು, ಇಲ್ಲ ಅಂತ ಹೇಳಲ್ಲ. ಯಾಕೆಂದರೆ ಅದು ನನಗೆ ಗೊತ್ತಿರಲ್ಲ, ನಿಮ್ಗೆ ಕೊಡಬೇಕು ಅನ್ನೋ ಕಾರಣಕ್ಕೊಂದು ರಿಸರ್ಚ್ ಮಾಡಿರ್ತೀನಿ. ಹಂಗಾಗಿ ಅಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟದ್ದು ಆಗ್ಬೋದು ಯಾವುದೋ ಒಂದು ವೀಡಿಯೋಗಳಲ್ಲಿ. ದಯವಿಟ್ಟು ಅದನ್ನೆಲ್ಲ ಹೊಟ್ಟೆಗೆ ಹಾಕ್ಕೊಳ್ಳಿ.
ನೋಡಿ, ನಾನು ಒಬ್ಬ ಆಟೋ ಡ್ರೈವರಾಗಿ ಇವತ್ತು ನಾನು ಪೇಮೆಂಟ್ ತೊಗೊಳೋದಕ್ಕೆಲ್ಲ ಕಾರಣ ನೀವೇ. ಈ ಎಲ್ಲ ಕ್ರೆಡಿಟು ನಾನು ನಿಮಗೆ ತಲುಪಿಸ್ತೀನಿ, ಆಯಿತಾ? ನೀವೆಲ್ಲ ನನಗೆ ಸಿಕ್ಕಿ ನನ್ನ ಇವತ್ತಿನವರೆಗೂ ನೋಡಿರೋ, ಮುಂದೆ ನೋಡೋ ಎಲ್ಲ ಯೂಟ್ಯೂಬರ್ಸು ಅಲ್ಲ ಸಬ್ಸ್ಕ್ರೈಬರ್ಸು, ವ್ಯೂವರ್ಸ್ಗಳೇನು ನನಗೆ ಸಿಗಂಗಿದ್ದಿದ್ರೆ ನಿಮ್ಗೆ ಈ ದುಡ್ಡನ್ನ ಯಾವುದೋ ಒಂದು ಪಾರ್ಟಿ ಕೊಡಿಸೋದು, ಇಲ್ಲ ಕಾಫಿ ಟೀ ಕೊಡಿಸೋದು, ತಿಂಡಿ ಕೊಡಿಸೋದು ಮಾಡ್ಬೋದಾಗಿತ್ತು. ನಮ್ಮ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಇದ್ದೀರೋ ಗೊತ್ತಿಲ್ಲ. ನಾನು ಇಲ್ಲಿದ್ದೀನಿ ಬೆಂಗಳೂರಲ್ಲಿ, ನೀವು ಎಲ್ಲಿದ್ದೀರೋ ಗೊತ್ತಿಲ್ಲ. ಬೆಂಗಳೂರಲ್ಲೂ ಇದ್ದೀರ ಎಷ್ಟೋ ಜನ, ಬಟ್ ಯಾರೂ ಸಿಗಲ್ಲ. ಹಂಗಾಗಿ ಈ ವಿಡಿಯೋ ಮುಖಾಂತರ ನಾನು ಇದು ನಿಮಗೆ ಅರ್ಪಿಸೋಕೆ ಪ್ರಯತ್ನ ಪಡ್ತೀನಿ. ಹಂಗೆ ಆ ದುಡ್ಡನ್ನ ನಿಮ್ಗೆ ತೋರಿಸ್ಬಿಡ್ತೀನಿ ಒಂದು ಸತಿ. ಮತ್ತು ಇಷ್ಟೊತ್ತವರೆಗೂ ನಿಮಗೆ ಮಧ್ಯ ಮಧ್ಯದಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕಿದ್ದೆ ಪ್ರೂಫು. ಯಾಕೆಂದರೆ ಸುಮ್ಮನೆ ಯಾವುದೋ ಒಂದು ದುಡ್ಡು ತಂದ್ಬಿಟ್ಟು ನನಗೆ ಬಂತು ಅಂತ ಹೇಳ್ಬೋದು, ಅದನ್ನು ತೋರಿಸೋ ಅವಶ್ಯಕತೆಯೂ ಇಲ್ಲ. ಬಟ್ ಈ ಕಂಟೆಂಟ್ ಮಾಡೋ ಯಾವ ಯೂಟ್ಯೂಬರು ಇವತ್ತಿನವರೆಗೂ ನನಗೆ ಫಸ್ಟ್ ಪೇಮೆಂಟ್ ಬಂತು, ಇಷ್ಟು ಬಂತು ಅಂತ ಯಾರೂ ತೋರಿಸಿರಲಿಲ್ಲ. ಹಂಗಾಗಿ ನಾನು ಒಂದು ಸತಿ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಇದೇ ದುಡ್ಡು. ಇದನ್ನು ಅಕೌಂಟಿಂದ ಡ್ರಾ ಮಾಡ್ಕೊಂಬರೋ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ಅಕೌಂಟಲ್ಲಿದ್ದರೆ ಈಗ ಎಲ್ಲ ಫೋನ್ಪೇ, ಗೂಗಲ್ ಪೇ ಮುಖಾಂತರ ಏನಕ್ಕೆ ಬೇಕಾದ್ರೂ ಖರ್ಚು ಮಾಡ್ಕೋಬೋದು. ಆದರೆ ನಿಮ್ಗೆ ತೋರಿಸ್ಬೇಕಾಗಿತ್ತು. 8,650, 8,650ರಲ್ಲಿ ಮ್ಯಾಲಿಂದ 150 ಬಿಟ್ಟು 8,500 ಡ್ರಾ ಮಾಡಿದ್ದೀನಿ. ಇಷ್ಟು ನೋಟು 500 500 ರೂಪಾಯಿ ನೋಟಿದೆ. ಇದು ನನ್ನ ಶ್ರಮಕ್ಕೆ ಯೂಟ್ಯೂಬ್ನಿಂದ ಸಿಕ್ಕ ಪ್ರತಿಫಲ ಅನ್ಬೋದು. ನಿಮ್ಮ ಪ್ರೀತಿ ವಿಶ್ವಾಸದಿಂದ ಸಿಕ್ಕಿದೆ. ಇದನ್ನು ನಾನು ಇನ್ನೂ ಹೇಗೆ ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ನನಗೆ ಅಷ್ಟು ಖುಷಿ ಆಗ್ಬಿಟ್ಟಿದೆ. ಅಷ್ಟು ಖುಷಿ ಮಾತು ಬರ್ತಾ ಇಲ್ಲ. ಇಷ್ಟು ಮಾತು ಬಂದಿದೆ ಅಂದರೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ತಾಯಿದೆ. ನನ್ನಂಗೆ ನಿಮಗೂ ಖುಷಿ ಆಯಿತು ಅನ್ಕೋತೀನಿ. ನಾನು ನೋಡ್ದಂಗೆ ಎಷ್ಟೋ ವ್ಲಾಗರ್ಗಳು ಯೂಟ್ಯೂಬಿಂದ ನನಗೆ ಅಷ್ಟು ಬಂತು, ಫಸ್ಟ್ ಪೇಮೆಂಟ್ ಇಷ್ಟು ಬಂತು ಅಂತೇಳಿ ಎಷ್ಟೋ ಜನ ವೀಡಿಯೋ ಮಾಡಿದ್ದಾರೆ. ಆದರೆ ಈ ಸಿನಿಮಾ ಕಂಟೆಂಟ್ ಮಾಡೋರು ಇವತ್ತಿನವರೆಗೂ ಯಾರೂ ವೀಡಿಯೋ ಮಾಡಿಲ್ಲ. ಆ ಒಂದು ಕಾರಣಕ್ಕೆ ನಾನಾದರೂ ಮಾಡಿಬಿಡೋಣ, ನಮ್ಮ ವೀಕ್ಷಕರಿಗೆ, ನನ್ನ ಪ್ರೀತಿಸೋರಿಗೆ, ನನ್ನ ಕುಟುಂಬ ಸದಸ್ಯರಿಗೆ. ಇವತ್ತಿಗೆ ನನ್ನ ಕುಟುಂಬ ಸದಸ್ಯರು 4400 ಚಿಲ್ಲರೆ ಆಗಿದ್ದಾರೆ, ಆಯಿತಾ? ಹಾಗಾಗಿ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಖುಷಿ ಆಗುತ್ತೆ, ಏಕೆಂತಂದರೆ ಯಾರು ನಮ್ಮ ಕರ್ನಾಟಕ ಕನ್ನಡಿಗರೇ ಹಂಗೆ, ತಮ್ಮಿಂದ ಯಾರಿಗಾರು ಒಂದು ಒಳ್ಳೇದಾಯಿತು ಅಂದರೆ ಆ ಒಳ್ಳೇದಾಗಿರೋನ್ಗಿಂತ ಇವರಿಂದ ಆಗಿರುತ್ತಲ್ಲ, ಇವ್ರು ಖುಷಿ ಪಡೋದು ಜಾಸ್ತಿ ಅಲ್ವಾ? ಒಬ್ಬ ಬಡವ ಹಸ್ದವನಿಗೆ ಒಂದೊತ್ತು ಊಟ ಇಲ್ದಿದ್ದ ಒಂದೊತ್ತು ಊಟ ಯಾರಿಂದನಾರು ಸಿಗ್ತಲ್ಲ ಅನ್ನೋ ಆ ವಿಷಯ ಗೊತ್ತಾದರೆ ಖುಷಿ ಪಡ್ತಾರೆ. ಸದ್ಯ ಪಾಪ ಹೊಟ್ಟೆ ಹಸ್ಕೊಂಡಿದ್ದ ಅವನು, ಸಿಕ್ತಲ್ಲ ಊಟ ಅಂತ. ಆ ಥರ ಜನ ನಮ್ಮ ಕನ್ನಡಿಗರಿರೋದು. ಹಂಗಾಗಿ ಈ ವಿಷಯ ನಿಜವಾಗ್ಲೂ ಖಂಡಿತವಾಗಿ ತಮಗೆ ಖುಷಿಯಾಗಿದೆ ಅನ್ಕೋತೀನಿ. ಮತ್ತು ನಿಮ್ಮ ಹಾಗೆ ನನ್ನ ಜೊತೆ ನನಗೆ ಪ್ರೋತ್ಸಾಹ ಕೊಟ್ಟ ನನ್ನ ಫ್ಯಾಮಿಲಿ ಮೆಂಬರ್ಸ್, ಕುಟುಂಬ ಸದಸ್ಯರು, ಮತ್ತು ನನ್ನ ಸ್ನೇಹಿತರು, ಕೆಲವರು ನೆಗೆಟಿವ್ ಆಗಿ ಅಂದ್ಕೊಂಡಿದ್ರೇನೋ, ಅಯ್ಯೋ ಬರೀ ಮಾತಾಡ್ತಾನೆ ಇವನ ಕೈಲಿ ಎಲ್ಲ ಆಗುತ್ತೆ, ಯೂಟ್ಯೂಬಿಂದ ದುಡ್ಡು ತೊಗೊಳೋದು ಸುಮ್ಮನೆನಾ ಅಂತ.
ಯಾರೇನಾರು ಅಂದ್ಕೊಳ್ಳಿ, ನನಗೊಂದು ಛಲ ಇತ್ತು, ಎಷ್ಟೇ ಕಷ್ಟ ಆಗಲಿ ಬಿಡಬಾರ್ದು, ಮಾಡಬೇಕು ಮಾಡಬೇಕು ಅಂತ ಮಾಡಿದ್ದೀನಿ, ಸಾಧಿಸಿದ್ದೀನಿ. ಹಂಗಂತ ಇಲ್ಲಿಗೆ ಬಿಟ್ಬಿಡಲ್ಲ. ಈ ಚಾನಲ್ನ ಇನ್ನೂ ಮುಂದಕ್ಕೆ ನಾನು ಹೇಳದ್ನಲ್ಲ, ಇದರಿಂದ ತುಂಬ ಕೆಲಸಗಳಾಗಬೇಕು ಈ ಚಾನಲಿಂದ. ಅಂದರೆ ನನಗಲ್ಲ, ಬೇರೆಯವ್ರಿಗೆ. ಅದನ್ನು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಈ ಥರ ಫೇಸ್ ಕ್ಯಾಮ್ ವೀಡಿಯೋ ಮಾಡಿದಾಗ ಒಂದೊಂದೇ ಹೇಳ್ತಾ ಹೋಗ್ತೀನಿ, ಏನೇನು ಮಾಡ್ಬೋದು ಈ ಚಾನಲಿಂದ, ಏನೇನು ಜನಗಳಿಗೆ ಸಹಾಯ ಆಗೋ ಥರ ಮಾಡ್ಬೋದು ಅಂತ. ಅದಕ್ಕೋಸ್ಕರ ಒಂದಿಷ್ಟು ದಿನ ಟೈಮ್ನ ಕಾಯಬೇಕಾಗತ್ತೆ, ಕಾಯೋಣ. ಈಗ ನನಗೆ ಹೆಚ್ಚು ಕಮ್ಮಿ 49 ವರ್ಷ ಕಂಪ್ಲೀಟಾಗಿ 50ನೇ ವರ್ಷ ರನ್ನಿಂಗ್ ಇದೆ. ಇಷ್ಟು ವರ್ಷನೇ ಜೀವನದಲ್ಲಿ ಕಾಯ್ದಿದ್ದೀನಿ, ಇನ್ನೊಂದು ಸ್ವಲ್ಪ ದಿನ ಕಾಯೋದ್ರಲ್ಲಿ ಏನಿದೆ ಅಲ್ವಾ? ಓಕೆ ಫ್ರೆಂಡ್ಸ್, ತುಂಬ ದೊಡ್ಡದಾಗತ್ತೆ ವೀಡಿಯೋ, ಪಾಪ ನಿಮ್ಮ ಟೈಮ್ನ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ಹೀಗೆ ನೋಡ್ತಾಯಿರಿ, ನಿಮ್ಮ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ. ಇನ್ನು ಮುಂದೆನೂ ನನ್ನ ವೀಡಿಯೋನ ದಯವಿಟ್ಟು ನೋಡ್ತೀರಾ ಅನ್ನೋ ಭರವಸೆಯಿಂದ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ರಿಗೂ ಈ ಯೂಟ್ಯೂಬ್ ಪೇಮೆಂಟ್ ಬರೋದಕ್ಕೆ ಸಹಕಾರ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.